ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನೆಗೆಟಿವ್ ಆತ್ಮಗಳೇನಿರ್ತಾ ಅವುಗಳಿಗೆ ಶಕ್ತಿ ಬೇಕು ಅಂದರೆ ದೇವರ ಮಂತ್ರ ಹೇಳಿ ಶಕ್ತಿ ಪಡೆಯಲು ಸಾಧ್ಯನಾ? ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಇದರ ವಿಷಯದ ಅಗತ್ಯ ನಮ್ಗೆ ಏನಿದೆ ಅಂತ ನಿಮ್ಗೆ ಅನಿಸ್ಬೋದು. ಯಾಕೆಂದರೆ ತೊಂದರೆ ಕೊಡ್ತಿರ್ತಕ್ಕಂಥವ್ರು ಯಾರಿದ್ದಾರೆ, ಅವ್ರಿಗೆ ಶಕ್ತಿ ಏನು ಸ್ವಯಂ ಉತ್ಪನ್ನ ಆಗುತ್ತೇನು? ಶಕ್ತಿ ಪಡೀಲೇಬೇಕು ಯಾವುದಾದ್ರೂ ವಿಧಾನದ ಮೂಲಕ. ಆಗಲೇ ಬೇರೆಯವ್ರಿಗೆ ತೊಂದರೆ ಕೊಡೋಕ್ಕಾಗೋದು ಇಲ್ಲ, ತಾನು ಉಳ್ಕೊಳ್ಳಿಕ್ಕಾಗೋದು, ತನ್ನನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕಾಗೋದು. ಹಾಗಾಗಿ ಮನೆಗಳ ದೇಹದಲ್ಲಿ ಸಮಸ್ಯೆ ಇರ್ಬೋದು, ಮನೆಯಲ್ಲಿ ಸಮಸ್ಯೆ ಇರ್ಬೋದು, ನಿಮ್ಮ ಜೀವನದಲ್ಲಿ ಸಮಸ್ಯೆ ಇರ್ಬೋದು. ಆ ಎನರ್ಜಿಗೆ ಎಲ್ಲಿಂದ ಶಕ್ತಿ ಲಭ್ಯವಾಗುತ್ತೆ ಅದನ್ನು ತಿಳಿಯುವುದು ಕೂಡ ಒಂದು ಪರಿಹಾರವೇ. ಈ ವಿಡಿಯೋದ ವಿಷಯಕ್ಕೆ ಬರೋಣ. ಯಾವ ನೆಗೆಟಿವಿಟಿ ಆತ್ಮಗಳಿರ್ತಾವೆ ಅಂತ ಆತ್ಮಗಳಿಗೆ ಭಗವಂತನ ಸ್ಮರಣೆ ಮಾಡುವ ಮೂಲಕ ಶಕ್ತಿ ಲಭ್ಯ ಆಗುತ್ತೇನು? ಮಂತ್ರಶಕ್ತಿ ದೈವಶಕ್ತಿ ಅಲ್ಲವೇ? ಯಾರು ಯಾವಾಗ ಬೇಕಾದರೂ ಸುಧಾರಣೆ ಮಾಡ್ಕೋಬೋದಲ್ವಾ? ಆದಾಗ್ಯೂ ಮುನ್ನ ಮಾಡಿದ ಪಾಪ ಯಾರ ತಾತನ ಗಂಟು, ನೀನೇ ಹೇಳು ರಾಘವೇಂದ್ರ. ಮುನ್ನ ಮಾಡಿರ್ತಕ್ಕಂಥ ಪಾಪದ ಗಂಟೇನಿದೆ ಅದರ ತಿರುವಳಿಗೆ ಭಗವಂತನ ಸ್ಮರಣೆ ಮಾಡಬಹುದು. ನಿರ್ಬಂಧ ಇಲ್ಲಿ ಏನು? ಯಾವ ಜೀವದಿಂದ ಬೇರೆಯವರಿಗೆ ಹಾನಿಯಾಗಿದೆ, ಯಾವ ಜೀವಕ್ಕೆ ಬಾಧೆ ಉಂಟಾಗಿದೆ, ನಷ್ಟವಾಗಿದೆ, ಕಷ್ಟವಾಗಿದೆ, ಅಂತ ಜೀವಕ್ಕೆ ಅನುಕೂಲವನ್ನ ನೀಡಲು, ತನ್ನ ತಪ್ಪುಗಳಿಂದ ಮುಕ್ತವಾಗಲು, ಪಾಪಕೃತ್ಯಗಳಿಂದ ಮುಕ್ತವಾಗಲು, ಪಾಪದ ನಾಶಕ್ಕಾಗಿ, ಅನ್ಯ ಜೀವಗಳ ಕಲ್ಯಾಣಕ್ಕಾಗಿ, ಉದ್ಧಾರಕ್ಕಾಗಿ, ಕ್ಷೇಮಕ್ಕಾಗಿ ಯಾವುದೇ ನೆಗೆಟಿವಿಟಿ ಆತ್ಮಗಳು ಕೂಡ ಭಗವಂತನ ಸ್ಮರಣೆ ಮಾಡಬಹುದು. ಏನಕ್ಕೆ? ಮುನ್ನ ಮಾಡಿದ ಪಾಪದ ಗಂಟನ್ನ ಕಳೆದುಕೊಳ್ಳಲು. ಅದರಿಂದ ಸಮಸ್ಯೆ ನಿವಾರಣೆ ಆಗುತ್ತೇನು? ಖಂಡಿತ ಇದೆ. ಜಗತ್ತಿನಲ್ಲಿ ಸಮಸ್ಯೆ ಉತ್ಪನ್ನ ಹೇಗಾಗಿದೆಯೋ ಅದಕ್ಕೆ ಮುಂಚೆ ಭಗವಂತ ಪರಿಹಾರವನ್ನು ಕೂಡ ಇಟ್ಟಿದ್ದಾನೆ. ಇಲ್ಲಿ ಜೀವಗಳು ಆಟ ಆಡಕ್ಕೆ ಬಂದಿದ್ದ ಒಂದು ಮುಂದೆ ಓಡೋಗ್ತಾ ಇದೆ, ಹಿಂದೆ ಒಂದು ಓಡೋಗ್ತಾ ಇದೆ ಜೀವ. ನಾನು ಮುಂದೆ ಓಡ್ಬೇಕು, ನಾನು ಮುಂದೆ ಓಡ್ಬೇಕು, ನಾನು ಮುಂದೆ ಓಡ್ಬೇಕು ಅಂತ ಹೇಳಿ ಮುಂದೆ ಹೋಗ್ತಿರೋದನ್ನ ಹಾನಿ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ, ನಾನು ಮುಂದೆ ಓಡಬೇಕು ಅನ್ನೋ ಕಾರಣಕ್ಕೆ ಮುಂದೆ ಹೋಗ್ತಿರೋದನ್ನು ಗುದ್ದು ಬಿಡುತ್ತೆ, ತಳ್ಳಿಬಿಡುತ್ತೆ ಓಡ್ತಾ ಓಡ್ತಾ. ಉದ್ದೇಶ ಸದುದ್ದೇಶ ಇದೆ, ನಾನು ಮುಂದೆ ಓಡ್ಬೇಕಂತ. ಆದರೆ ಯಾವ್ದು ಮುಂದೆ ಹೋಗ್ತಾ ಇರೋದು ಮುಗ್ರಿಸ್ ಬಿತ್ತು, ಅದಕ್ಕೆ ಮಂಡಿ ಮುರಿದೋಯ್ತು, ಹಲ್ ಮುರಿದೋಯ್ತು, ರಕ್ತ ಬಂತು. ಆ ಸಂದರ್ಭದಲ್ಲಿ ಜೀವಕ್ಕೆ ಹಾನಿ ಆಯ್ತಲ್ವಾ? ನೀನೇನೋ ಮುಂದಕ್ಕೆ ಓಡೋಗು, ಮುಂದೆ ಓಡೋಗಿ ಯಶಸ್ಸನ್ನು ಕೂಡ ಪಡಿ, ಆದರೆ ಇನ್ನೊಬ್ರನ್ನ ತಳ್ಳಿದ್ದ್ಯಾಕೆ, ಇನ್ನೊಬ್ರನ್ನ ಬೀಳ್ಸಿದ್ದ್ಯಾಕೆ? ಅದಕ್ಕೆ ಜೀವಕ್ಕೆ ಬಾಧೆ ಆಯ್ತಲ್ವಾ? ಅದ್ರ ಯೋಗಕ್ಷೇಮನ.
ಅದಕ್ಕಾಗಿರ್ತಕ್ಕಂಥ ನೋವನ್ನು ಗುಣಪಡಿಸು ಮೊದಲು, ಆಮೇಲೆ ನೀನು ಮುಂದೆ ಹೋಗೋದು. ಕರ್ಮ ಏನು ಮಾಡುತ್ತೆ? ತಡೆಯುತ್ತದೆ. ಆ ಸಂದರ್ಭದಲ್ಲಿ ಈ ಆತ್ಮಗಳ ಕಾರ್ಯ ಏನಾಗತ್ತೆ? ಕ್ಷಮೆಯನ್ನ ಪಡೆಯಲು, ಪರಿಹಾರವನ್ನ ಪಡೆಯಲು, ತನ್ನನ್ನು ಶೋಧಿಸಲು, ಶುದ್ಧವಾಗಲು, ಶುದ್ಧ ಭಗವಂತನ ಸ್ಮರಣೆ ಮಾಡಬಹುದು ಯಾವ ಕಾಲದಲ್ಲಾದರೂ. ಆದರೆ ಆ ರೀತಿಯಾಗಿ ಅವಕಾಶ ಸಿಗುತ್ತೇನು? ಬಲು ಕಷ್ಟ. ಜೀವಗಳು ಪ್ರತಿಸ್ಪರ್ಧೆಯಲ್ಲದೆ ಪರಸ್ಪರ ಜೀವಿಸಲು ಭೂಮಂಡಲದಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಆ ಚಲಿತ ದೇಹಗಳು ಪ್ರತಿಸ್ಪರ್ಧೆಯನ್ನು ಮಾಡಿಕೊಂಡು ಚಲನೆ ಮಾಡಿದಂತಹ ಪಕ್ಷದಲ್ಲಿ ಯಾವಾಗ ಒಂದು ಜೀವದಿಂದ ಮತ್ತೊಂದು ಜೀವಕ್ಕೆ, ಒಂದು ಜೀವದಿಂದ ಹಲವು ಜೀವಕ್ಕೆ, ಹಲವು ಜೀವದಿಂದ ಮತ್ತಲವು ಜೀವಕ್ಕೆ ಬಾಧೆಯಾಗುತ್ತದೋ ಆಗ ಕರ್ಮ ಎಂಬತಕ್ಕಂಥ ಶಕ್ತಿ ಅಡ್ಡ ಬಂದ್ಬಿಡುತ್ತೆ. ಹಾನಿ ಮಾಡಿದಿರಿ ತಿರುವಳಿ ಆಗ್ಬೇಕು ಅಂತ. ಆ ಕಾರಣ ಇದ್ದಂಥ ಸಂದರ್ಭದಲ್ಲಿ ದೇಹರೂಪನೋ ಆತ್ಮರೂಪನೋ ನಿಯಮ ಒಂದೇ. ಮೊದಲು ಎಲ್ಲಿ ತಪ್ಪಾಗಿದ್ದನ್ನು ಸರಿಪಡಿಸ್ಕೋ, ನಂತರದಲ್ಲಿ ನಿನಗೆ ಔಷಧಿ ಪಡ್ಕೋ ಅಲ್ವೇ? ಮೊದಲು ಭಗವಂತನ ಸ್ಮರಣೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಭಗವಂತನ ಅನುಮತಿ ಬೇಕು, ಅನುಗ್ರಹ ಬೇಕು, ಕೃಪೆ ಬೇಕು. ಯಾವುದೇ ದುಷ್ಟಶಕ್ತಿಗಳಾದಂಥ ಪಕ್ಷದಲ್ಲಿ ತಾನು ಇನ್ನೊಬ್ಬರಿಗೋಸ್ಕರ ಹಾನಿ ಮಾಡಲು ನನಗೆ ಶಕ್ತಿ ಕೊಡಿ ಅಂತ ಕೇಳ್ತಕ್ಕಂಥದ್ದಕ್ಕೂ ಆಗೋದಿಲ್ಲ. ದುಷ್ಟಶಕ್ತಿ ಇದ್ದರೆ ದುಷ್ಟಶಕ್ತಿಯನ್ನೇ ಆರಾಧನೆ ಮಾಡಬೇಕು. ಸಕಾರಾತ್ಮಕ ಶಕ್ತಿಗಳನ್ನು ಆರಾಧನೆ ಮಾಡಲಿಕ್ಕೆ ಮಂತ್ರ ಕೂಡ ಹೋಗೋದಿಲ್ಲ. ನಿಮಗೆ ಗೊತ್ತಿದೆ, ಸಾಮವೇದ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಈ 4 ವೇದಗಳು ಬ್ರಹ್ಮದೇವನ ಕೈಯಲ್ಲಿ. ಅಂದರೆ ಅವರಿಗೆ ಅಸ್ತಿತ್ವ ಇದೆ. ಆ ಜ್ಞಾನವನ್ನೇ ಕತ್ಕೊಂಡು ಹೋಗ್ಬಿಟ್ಟಿರುತ್ತೆ. ಯಾರೋ ಹಯಗ್ರೀವ ಕುದುರೆಮುಖ ಶ್ರೀಮನ್ನಾರಾಯಣ ಅದೇ ರೂಪದಲ್ಲಿ ಹೋಗಿ ಅವನನ್ನು ಸಂಹಾರ ಮಾಡಿ ನಂತರದಲ್ಲಿ ವೇದಗಳನ್ನು ತರುತ್ತೆ. ಏನು ವಶಕ್ಕೆ ಮಾಡ್ಕೋತೀ? ವೇದಗಳನ್ನು ವಶ ಮಾಡಿಕೊಂಡು ಇಡೀ ಜಗತ್ತಿನ ಜ್ಞಾನ ಎಲ್ಲ ನಿಂಗೆ ಬೇಕಾ, ಅದು ಹಾನಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅವನನ್ನು ಸಂಹಾರ ಮಾಡಿ ನನ್ನಂತೆ ಇರೋನೇ ನನ್ನನ್ನು ಹಾನಿ ಮಾಡಬೇಕು ಅಂತ ಕೇಳ್ತಾನೆ ಬುದ್ಧಿವಂತ. ಅದಕ್ಕೆ ಶ್ರೀಮನ್ನಾರಾಯಣ ಅವನಿಗಿಂತ ಬುದ್ಧಿವಂತ ಅಲ್ವಾ, ಹೋಗಿ ಅವನನ್ನು ಧ್ವಂಸ ಮಾಡಿ ನಂತರದಲ್ಲಿ ಆ ವೇದಗಳನ್ನು ಜ್ಞಾನವನ್ನು ವಾಪಸ್ ತರುತ್ತೆ. ಹಾಗಾಗಿ ದೈವಶಕ್ತಿಯನ್ನು ಆರಾಧನೆ ಮಾಡ್ಲಿಕ್ಕಾಗೋದಿಲ್ಲ, ಆ ಮಂತ್ರಗಳು ಹೋಗೋದಿಲ್ಲ, ಕಲುಷಿತ ವಾತಾವರಣ. ಹಾಗಾಗಿ ದುಷ್ಟ ಬುದ್ಧಿ ಕಲ್ತಿರ್ತಕ್ಕಂಥ ಆತ್ಮಗಳು ಪರಿಹಾರವನ್ನು ಮಾಡ್ಕೋಬೇಕಂದ್ರೆ ದೈವಕೃಪೆ ಪ್ರಾಪ್ತಿ ಆಗಬೇಕು. ಅಷ್ಟು ಪಶ್ಚಾತ್ತಾಪ ಬರಬೇಕು. ಕಲುಷಿತ ಇದ್ದಂತಹ ಪಕ್ಷದಲ್ಲೂ ಕೂಡ ಪಶ್ಚಾತ್ತಾಪ ಬರಬೇಕು. ನನ್ನಿಂದ ತಪ್ಪಾಗಿದೆ, ನಾನು ಒಳಿತು ಮಾಡ್ಕೋತೀನಿ, ನಾನು ಕಲ್ಯಾಣ ಮಾಡ್ಕೋತೀನಿ, ನನ್ನಿಂದ ಪರಿಹಾರ ಮಾಡ್ಕೋಬೇಕು, ನನಗೆ ಅವಕಾಶ ಕೊಡಿ, ಹೀಗೆಲ್ಲ ಪ್ರಾರ್ಥನೆ ಮಾಡಬೇಕು. ದೈವದ ಅನುಗ್ರಹ ಆದ್ರೇನೆ ಆ ಮಂತ್ರ ಹೇಳಲಿಕ್ಕಾಗೋದಿಲ್ಲ, ಇಲ್ಲಾಂದ್ರೆ ಮಂತ್ರಗಳು ಹೋಗೋದಿಲ್ಲ. ಮಂತ್ರಕ್ಕೆ ಅವ್ರದ್ದೇ ಆದ ಅಸ್ತಿತ್ವ ಇದೆ, ಶಕ್ತಿ ಇದೆ. ಮಂತ್ರಶಕ್ತಿ ದೈವಶಕ್ತಿ. ಹಾಗಿದ್ದಾಗ ಮಂತ್ರ ಹೇಳಿ ಸಕಾರಾತ್ಮಕ ಶಕ್ತಿಯನ್ನು ಪಡೆದು ತಾನು ಬಲವಂತನಾಗಿ ಇನ್ನೊಬ್ಬರಿಗೆ ಹಾನಿ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನೊಬ್ಬರಿಗೋಸ್ಕರ ಹಾನಿ ಯಾರಿಗಾಗಿದೆ ಅವರ ಕಲ್ಯಾಣಕ್ಕೋಸ್ಕರ ಪ್ರಯತ್ನ ಮಾಡಲು ಕೂಡ ಭಗವಂತನ ಕೃಪೆ ಬೇಕು. ಅದಕ್ಕೆ ಸಕಾರಾತ್ಮಕ ಪರಿವರ್ತನೆ ಆಗಬೇಕು. ಆಗ ಮಾತ್ರ ಮಂತ್ರವನ್ನು ಹೇಳಿ ಕಲ್ಯಾಣಕ್ಕೆ ಶಕ್ತಿಯನ್ನು ಪಡಿಬೋದು. ಶಕ್ತಿ ಅಂದ್ರೆ ಏನು? ಪಡೆದಿದ್ದೆಲ್ಲ ಇನ್ನೊಬ್ರಿಗೆ ಕೊಡೋದೆ, ಯಾರಿಗೆ ಹಾನಿಗೊಳಗಾಗಿರ್ತಾರೆ ಅವ್ರಿಗೆ ಕೊಡೋದೆ. ಅದಕ್ಕೆ ಯಾವಾಗ ಅಂಥ ಪಶ್ಚಾತ್ತಾಪ ಎಲ್ಲ ಆಯಿತು, ಪರಿಹಾರ ಆಯಿತು, ಅಂಥ ಸಂದರ್ಭದಲ್ಲಿ ದುಷ್ಟತೆ ಕೂಡ ಹೋಗ್ಬಿಡುತ್ತೆ ಆ ಟೈಮಿಗೆ. ಸಕಾರಾತ್ಮಕತೆ ಪಡ್ಕೊಂಡಾಗ ಆ ಸಕಾರಾತ್ಮಕತೆಯ ಕಾರಣದಿಂದ ಭಗವಂತನ ಸ್ಮರಣೆ ಮಾಡ್ಬೋದು, ಮಂತ್ರ ಹೇಳ್ಬೋದು, ಜಪ ಮಾಡ್ಬೋದು, ಕೀರ್ತನೆ ಮಾಡ್ಬೋದು. ಈ ರೀತಿಯಾಗಿ ಆತ್ಮರೂಪದಲ್ಲಿ ಇರ್ತಕ್ಕಂಥ ಆತ್ಮಗಳು ಕೂಡ ಕಲ್ಯಾಣದ ಕಾರ್ಯಕ್ಕೋಸ್ಕರ ಭಗವಂತನ ಮಂತ್ರ ಜಪವನ್ನು ಮಾಡ್ಬೋದು. ಅದರ ನಿರ್ಬಂಧ ಏನು? ಹಾನಿಕಾರಕಕ್ಕೆ ಅವಕಾಶ ಇಲ್ಲ, ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ ಅವಕಾಶ ಇದೆ. ಹಾಗಾಗಿ ಇನ್ನೊಬ್ಬರಿಗೆ ಹಾನಿ ಮಾಡೋದಕ್ಕೋಸ್ಕರ, ಇನ್ನೊಬ್ಬರಿಗೆ ತೊಂದರೆ ಕೊಡೋದಕ್ಕೋಸ್ಕರ ಭಗವಂತನ ಮಂತ್ರ ಜಪವನ್ನು ಮಾಡಿ ಶಕ್ತಿ ಪಡೀಲಿಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೋಸ್ಕರ ಯಾರು ಪೂಜೆ ಮಾಡ್ತಾರೆ ಪಾಪದವರು, ಪಾಪ ಯಾರಿಗೆ ಅದರ ಶಕ್ತಿಯನ್ನು ಉಳಿಸ್ಕೊಳ್ಳೋ ಬಗ್ಗೆ ಗೊತ್ತಿಲ್ಲ, ರಕ್ಷಣೆ ಮಾಡ್ಕೊಳ್ಳೋ ಬಗ್ಗೆ ಗೊತ್ತಿಲ್ಲ, ಅಲ್ಲಿ ಹೋಗಿ ಸೇರಿಕೊಂಡು ಮಂತ್ರ ಹೇಳೋ ತನಕ ಸುಮ್ಮನೆ ಇರ್ತಾರೆ. ಪಾಪ ಅವರೆಲ್ಲ ಉಪವಾಸ ವ್ರತ ಮಾಡೋ ತನಕ ಸುಮ್ಮನೆ ಇರ್ತಾರೆ, ಕತೆ ಪ್ರವಚನ ಇತ್ಯಾದಿ ಎಲ್ಲ ಹೇಳೋ ತನಕ ಸುಮ್ಮನೆ ಇರ್ತಾವೆ. ಕೊನೆ ಲಾಸ್ಟಿಗೆ ಅದಕ್ಕೆ ವಿಘ್ನ ಉಂಟು ಮಾಡೋದು, ದೀಪ ಬೀಳ್ಸೋದು ಅಥವಾ ಮಂತ್ರಗಳನ್ನು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ದೇವ್ರ ಫೋಟೋಗಳನ್ನು ಬೀಳ್ಸೋದು, ಏನಾದರೂ ಅಲ್ಲಿ ಅಪಚಾರಗಳು ನಡೆಯೋದು, ಏನಾದ್ರು ಈ ರೀತಿಯಾಗಿ ಏನು ಮಾಡ್ತವೆ ಅಂತ ಶಕ್ತಿಯನ್ನು ಎಲ್ಲಿವರೆಗೂ ಅವರು ಅಷ್ಟೊಂದು ಕಾರ್ಯ ಮಾಡಿ ಸಂಗ್ರಹ ಮಾಡ್ಕೊಂಡಿರ್ತಾರೆ, ಆ ಶಕ್ತಿಯನ್ನು ಉಪಾಯದಿಂದ ಕಲುಷಿತಗೊಳಿಸಿ ಇವು ಕಿತ್ಕೊಬಿಡ್ತಾರೆ. ಹಂಗೆ ನೇರವಾಗಿ ಸಿಗೋದಿಲ್ಲ ಯಾವುದು, ಮೋಸದಲ್ಲಿ ಪಡೆಯೋದು. ಮೋಸದಲ್ಲಿ ಪಡೆದಿದ್ದು 10 ಪಟ್ಟು ಮೋಸದಲ್ಲೇ ಹೋಗುತ್ತೆ, ಇರ್ತಕ್ಕಂಥ ಶಕ್ತಿ ಕೂಡ ಅವ್ರದ್ದು ನಷ್ಟ ಆಗುತ್ತೆ. ಅದೇನು ಬಿಡೋದಿಲ್ಲ, ಭಗವಂತ ಲೆಕ್ಕ ಮಾಡ್ತಾನೆ. ಆ ಸದ್ಯಕ್ಕೆ ಈಗ ನೋಡೋಣ ಮುಂದಕ್ಕೆ ಏನಾಗುತ್ತಾ ಆಮೇಲೆ. ಈಗೆಲ್ಲ ಮನುಷ್ಯ ಬದುಕಿದ್ದವ್ರು ಹೇಳ್ತಾರಲ್ವ, ಈ ಜನ್ಮ ಇದೆ, ಈಗ ಗೊತ್ತಿರೋ ಜನ್ಮದಲ್ಲಿ ಬದುಕೋಣ, ಮೊದಲು ಏನು ಬೇಕೋ ಅದನ್ನೆಲ್ಲ ಹೇಗೆ ಬೇಕು ನಿಯಮ ಬಾಯಿರ ಹೇಗೆ ಬೇಕು ತೊಗೊಂಡು ಬದುಕೋಣ, ಆ ಮುಂದಕ್ಕೆ ಕಂಡಿರೋರು ಯಾರು, ಸತ್ತೋದ್ಮೇಲೆ ಯಾರಿಗೆ ಗೊತ್ತು ಅಂತಾರಲ್ವ. ಹಾಗೆ ಇವುಗಳು, ಏಕೆಂದರೆ ಮನುಷ್ಯನಾಗಿ ಹುಟ್ಟಿ ಸತ್ತೋಗಿರೋರೇ ಅಲ್ವಾ.
ಅದರಿಂದಾಗಿ ಗುಣ ಇದ್ದೇ ಇರುತ್ತೆ. ಈಗ ತಗೊಳ್ಳೋಣ ಮೊದಲು, ಮುಂದಕ್ಕೆ ನೋಡೋಣ ಅಂತ. ಹಾಗಾಗಿ ಪಾಪದವ್ರು ಯಾರಿರ್ತಾರೆ ಅವ್ರಿಗೇನು ಗೊತ್ತಿರೋದಿಲ್ಲ. ನಿಮ್ಮ ಆ ಮಂತ್ರ ರಕ್ಷಣೆಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಉಪವಾಸ ವ್ರತಗಳಿಗೆ ಪ್ರಾರ್ಥನೆ ಮಾಡಿಕೊಂಡು ರಕ್ಷಣೆ ಮಾಡ್ಕೊಳ್ಳಿ. ಇಲ್ಲಿದ್ರೆ ಅದನ್ನು ಪಡ್ಕೊಳ್ಳೋರು ಬೇಕಾದಷ್ಟು ಜನ ಇದ್ದಾರೆ. ಜನ ಅನ್ನೋದಕ್ಕಿಂತ ಆತ್ಮಗಳಿದ್ದಾರೆ ಅಂತ ಹೇಳ್ತಾ, ಯಾರು ಹಾನಿಕಾರಕವಾಗಿ ಆಗಿರ್ತಾರೆ ಅವರು ಭಗವಂತನ ಸ್ಮರಣೆ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಭಗವಂತನ ಕೃಪೆ ಬೇಕಾಗುತ್ತೆ, ಪಶ್ಚಾತ್ತಾಪ ಬೇಕಾಗುತ್ತೆ ಅಂತ ಹೇಳ್ತೀವಿ. ಬಿಡು, ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಾತ್ರ ಸಮಸ್ಯೆ ಇದ್ದ ಪಕ್ಷ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾಕಾಗಿ ಇಟ್ಕೊಂಡು ಮನೆಗೆಲ್ಲ ಆರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳು ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ವಸ್ತ್ರಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ, ಗುಣ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಫೋನ್ ನಂಬರ್ 6364205078. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.